ಪಡೋದಿಲ್ಲ. ಯಾರ ತಾಯಿ ಕೂಡ ವ್ಯಭಿಚಾರವನ್ನು ಮಾಡಿ ಮಕ್ಕಳನ್ನು ಹಡೆಯೋದಿಲ್ಲ. ಯಾವ ತಾಯಿ ಮೇಲೆ ಕೂಡ ನಾವು ಆ ರೀತಿ ವ್ಯಭಿಚಾರದ ಮಾತುಗಳನ್ನ ಮಾತಾಡಬಾರ್ದು. ಅವರು ಮಾತಾಡುವಂತ ಮಾತು ಇವತ್ತು ಅವರ ಪಕ್ಷದ ನಾಯಕರಿಗೆ ಅವರಿಗೆ ಅದು ಯೋಗ್ಯತೆ ಐತಾ, ಅವರಿಗೆ ಸೌಜನ್ಯತೆ ಐತಾ? ಒಬ್ಬರ ತಾಯಿ ಬಗ್ಗೆ ಒಬ್ಬ ಧೀರ ಸೂರ ಬ್ರಿಟಿಷ್ ವಿರುದ್ಧ ಹೋರಾಟವನ್ನು ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಎರಡು ಮಕ್ಕಳನ್ನ ಒತ್ತಿ ಇಟ್ಟಂತ ಸೂರ ಧೀರ ಯಾರಾದ್ರೂ ಇದ್ರೆ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನು ಮಾತನ್ನು ನಾವು ಇವತ್ತು ಕೈ ಎತ್ತಿ ಹೇಳಬೇಕಾಗತ್ತೆ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ, ಅವ್ರ ತಾಯಿ ಬಗ್ಗೆ ಮಾತಾಡ್ತೀಯಲ್ಲಪ್ಪ, ಎಷ್ಟು ಯೋಗ್ಯತೆ ಇದೆ ನಿನಗೆ. ಒಂದು ಸಾರಿ ಒಂದು ಸಣ್ಣ ಕತೆ ಹೇಳ್ತೀನಿ ತಾಯಿ ಅಂದ್ರೆ ಕೇಳ್ರಿ. ಟಿಪ್ಪು ಸುಲ್ತಾನ್ ಯುದ್ಧಕ್ಕೆ ಹೋಗಿರ್ತಾರೆ. ಯುದ್ಧ ನಡೆದಿರ್ತೈತೆ ದೇಶದ ಸ್ವಾತಂತ್ರ್ಯ ಬ್ರಿಟಿಷರ ಜೊತೆಗೆ. ಅವಾಗ ಯುದ್ಧ ನಡೆಯುವತ್ನ್ಯಾಗ, ರಣರಂಗದಲ್ಲಿ ಯುದ್ಧ ನಡೆಯುವತ್ನ್ಯಾಗ ಅವ್ರಿಗೆ ಒಂದು ಸಾರಿ ಭಯ ಭಯ ಪ್ರಾರಂಭ ಆಗತ್ತೆ. ಭಯ ಭಯ ಅಚಾನಕ್ಕಾಗಿ ಅವರು ಯುದ್ಧವನ್ನು ನಿಲ್ಲಿಸಿ ಅಂತಾರೆ. ನಿಲ್ಲಿಸಿ ಸೀದಾ ತಾಯಿ ಹತ್ರ ಬರ್ತಾರೆ. ತಾಯಿ ಬಗ್ಗೆ ಗೌರವ ಇಟ್ಟಿರುವಂತದ್ದು ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ. ತಾಯಿ ಹತ್ರ ಬರ್ತಾರೆ ಟಿಪ್ಪು ಸುಲ್ತಾನ್ ಅವರು. ಬಂದು ತಾಯಿ ಕೇಳ್ತಾರ, ನನಗೆ ಎಂದೆಂದೂ ಯುದ್ಧಕ್ಕೆ ಹೋದಾಗ ನಾನು ಹೆದರಿದ್ದಿಲ್ಲ, ಎಷ್ಟೇ ಮಂದಿ ಬಂದ್ರು ನಾನು ಯುದ್ಧವನ್ನ ನಿಲ್ಲಿಸದೆ ಯುದ್ಧ ಮಾಡಿದಂತವನು, ಇವತ್ತು ನನಗೆ ಭಯ ಭಯ ಆಗುತ್ತೆ, ನನಗೆ ನಿನ್ನ ಮೇಲೆ ಸಂಶಯ ಐತಿ ಅಂತ ಹೇಳಿ ತಾಯಿ ಕೇಳ್ತಾರೆ. ಆ ತಾಯಿ ಹೇಳ್ತಾಳ, ಸತ್ಯ ನಿನಗೆ ಯಾಕೆ ಹಿಂಗಾಗೈತೆ ಅಂದ್ರ, ನಾನು ಒಂದು ಸಾರಿ ನೀನು ಮಗು ಇದ್ದಾಗ ನಾನು ಜಳಕಕ್ಕೆ ಹೋಗಿದ್ದೆ, ಜಳಕಕ್ಕೆ ಹೋದಾಗ ನೀನು ಅಳ್ತಾ ಇದ್ದೆ, ನೀನ್ ಎತ್ಕೋ ಅಂತೇಳಿ ಆ ಕೆಲಸದಕ್ಕೆ ಹೇಳಿದ್ರ ಆಕಿ ನಿನಗೆ ಹಾಲು ಕುಡಿಸ್ಬಿಟ್ಟಿದ್ಲು ಅಂತ. ಅವಾಗ ನಾನು ಹೊರಗೆ ಬಂದು ನೋಡಿದ ತಕ್ಷಣ ನಿನ್ನ ಕೈ ಕಾಲು ಮೇಲೆ ಎತ್ತಿ ನೀನ್ ಡುಬ್ಬ ಬಡದು ಹಾಲನ್ನು ಕಕ್ಸಿದ್ದೆ. ಆದ್ರೆ ಎಲ್ಲೋ ಒಂಚೂರು ಒಂದ್ ಈಟ್ ಹಾಲು ಉಳಿದಿದ್ದಕ್ಕೆ ನಿನಗೆ ಭಯ ಬರ್ತತಿ ಮಗನೇ, ನೀನ್ ಅಂಜಬೇಡ ಹೋಗು, ನೀನು ಮತ್ತೆ ಯುದ್ಧ ಮಾಡು ಅಂತ ಹೇಳಿ ತಾಯಿ ಕಳಿಸ್ತಾಳೆ. ತಾಯಿ ವಾಪಸ್ ಕಳಿಸ್ತಾಳ. ಇದು ಆಗಿದ್ದು ಸತ್ಯ. ಆದ್ರೆ ಅಂತ ತಾಯಿ ಮೇಲೆ ಏನೋ ಮಾತಾಡ್ತೀಯಲ್ಲಪ್ಪ ನೀನು ಮಿಸ್ಟರ್ yatnal, ನಿನಗೆ ಮಾತ್ರ ಐತಿ ಒಂದ್ ದಿವ್ಸ. ನೀನೇನು ಮಾತಾಡ್ತೀವಿ ಉದ್ದಾಟದನ್ನದ್ದು 2 ದಿವಸ ನಡೀತೈತೆ ಅಂತ ತಿಳ್ಕೊಂಡು ಕೈ ನಡಗತ್ ನಿಂದ. ಈಗಾಗಲೇ ದನಿಯಾಗ ಮಾತಾಡೋತ್ನಾಗ ದನಿ ಸತೆ ಸರಿಗೆ ಬರೋದಿಲ್ಲ, ಒಂದು ಮಾತಾಡ್ತಾನ ಹಂಗ ಬಾಯಿಗೆ ಬಂದಂಗ ಏನೇನೋ ಬಾಯಿಗೆ ಬಂದಂಗ ಮಾತಾಡ್ತಾನ. ಇದು ಬಿಜೆಪಿಯವರ ಸಂಸ್ಕೃತಿ, ಇದು ಬಿಜೆಪಿಯವರ ಸಂಸ್ಕಾರ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಅವ್ರ ಸಂಸ್ಕಾರನ ಅದೈತಿ, ಅವ್ರು ಒದ್ರಾಕ್ ಬಿಟ್ಬಿಟ್ರ ಹುಚ್ಚನ ಈಚೆ.
ಊರಾಗ ಹುಚ್ಚನ ಹೇಳ್ತಿತ್ತವಲ್ಲ, ಗೊತ್ತಿದ್ದಿಲ್ಲ ನಿಮ್ಗೆ. ತಲೆ ಕೆಟ್ಟ ಅತ್ತಗೊಮ್ಮೆ, ಆ ಓಣಿಗೊಮ್ಮೆ, ಈ ಓಣಿಗೊಮ್ಮೆ, ಅಲ್ಲೊಮ್ಮೆ, ಇಲ್ಲ. ಈ ಹುಚ್ಚನೇ ಆಗ್ಬಿಟ್ಟ ನಾವು. ಆ ಟಿಪ್ಪು ಸುಲ್ತಾನ್ದವರು ಒದರ್ತಾನ, ಅವ್ರ ಬಗ್ಗೆನೂ ಒದರ್ತಾನ, ಇವ್ರ ಬಗ್ಗೆ ಒದರ್ತಾನ, ಯಡಿಯೂರಪ್ಪನ ಬಗ್ಗೆ ಒದರ್ತಾನ, ಅವ್ರ ಮಗನ ಬಗ್ಗೆ ಒದರ್ತಾನ, ಎಲ್ಲರ ಬಗ್ಗೆ ಒದರ್ತಾನ. ಒದರಾಕ ಹಚ್ಚಿಬಿಟ್ರ ಅವ್ಗೆ. ಒದರಾಕ ಒದರಿ ಒದರಿ ಅದೇ ಹೇಳ್ತಾರ, ಅದು ಒಂದ್ ದಿವ್ಸ ಸಾಯೋದು ಗ್ಯಾರಂಟಿ. ಒದರಿ ಒದರಿ ಏನ್ ಬರ್ತದೆ, ಒದರಾಕತ್ತ. ಅದಕ್ಕೆ ಇಂಥ ಮಾತುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಭೂಮಿ, ಈ ದೇಶ, ಭಾರತ ದೇಶವನ್ನ ನಿನ್ನಂತ ಕುನ್ನಿಗಳು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ನಾವೆಲ್ಲ ಒಂದೇ ಆಗಿರ್ತೀವಿ ಅನ್ನೋ ಒಂದು ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಹಿಂದೂ, ಮುಸ್ಲಿಂ, ಸೈಖ್ ಎಲ್ಲ ಧರ್ಮದವರು ನಾವು ಒಂದಾಗಿ ಈ ಭಾರತ ದೇಶವನ್ನ ಕಟ್ಟಿದ್ದೇವೆ, ಮುಂದೂ ಕೂಡ ಕಟ್ಟೇ ಕಟ್ಟುತ್ತೀವಿ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಈ ಸಂದೇಶವನ್ನ ನಾನು yatnal ಕೊಡಕ್ಕೆ ಇಚ್ಛೆ ಪಡ್ತೇನೆ. ನೀನೇನೇ ಒದರ್, ಎಷ್ಟು ಒದರ್ತಿ ಒದರ್ ನೋಡೋಣ, ಎಷ್ಟು ದಿವ್ಸ ಒದರ್ತಿ, ಇನ್ನು ಎಷ್ಟು ದಿವಸ ಐತಿ ನಿನ್ ಕೈಯಾಗ ಶಕ್ತಿ ಅದ? ಈಗ ಕೈ ಬಾಯಿ ನಡಗಾಕತ್ತ ನೀನು, ಇನ್ನೇ ಎಷ್ಟು ದಿವ್ಸ ಒದರ್ತಿ ಒದರ್ ನೋಡೋಣ. ಅದಕ್ಕೆ ಇಂಥ ಒದರೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಏನೇ ಮಾತಾಡಿದ್ರು ಕೂಡ ನಮಗ್ ಗೊತ್ತೈತಿ.